ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ, ಭಕ್ತರಿಗಿಲ್ಲ ಸೌಲಭ್ಯ. ನೀರಮಾನ್ವಿ ದೇವಿಯ ಜಾತ್ರೆಯ ಹೆಸರಲ್ಲಿ ಅಧಿಕಾರಿಗಳಿಂದಲೇ ಲೂಟಿ, ಲಕ್ಷಾಂತರ ಆದಾಯ ಬಂದರೂ ಭಕ್ತರಿಗಿಲ್ಲ ಕುಡಿಯುವ ನೀರಿನ ಸೌಲಭ್ಯ. ಶಾಸಕ ಹಂಪಯ್ಯ ನಾಯಕರೇ, ಒಮ್ಮೆ ಜಾತ್ರೆಯಲ್ಲಿದ್ದು ಕಾಲ ಕಳೆಯರಿ ಸ್ವಾಮಿ. ತಹಶೀಲ್ದಾರ್ ರಾಜು ಫಿರಂಗಿ, ತಾವು ಸ್ವಲ್ಪ ನೋಡಿ ಇಲ್ಲಿ ಯಾವ ವ್ಯವಸ್ಥೆ. ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಫೆಬ್ರವರಿ ಹದಿನೇಳರಂದು ನಡೆಯಲಿದ್ದು, ಆದರೆ ಭಕ್ತರಿಗೆ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಕಲ್ಪಿಸಬೇಕಾದ ಶಾಸಕ ಹಂಪಯ್ಯ ನಾಯಕ, ತಹಶೀಲ್ದಾರ್ ರಾಜು ಫಿರಂಗಿ ನಿರ್ಲಕ್ಷ್ಯತೆ. ರಾಯಚೂರು ಜಿಲ್ಲೆಯಲ್ಲೇ ದೊಡ್ಡ ಜಾತ್ರೆ. ಈ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳುತ್ತಾರೆ. ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸುತ್ತಾರೆ. ಆದರೆ ಸೌಲಭ್ಯಗಳ ಕೊರತೆಯ ನಡುವೆಯ ಜನರು ಜಾತ್ರೆ ಮಾಡಬೇಕಾದ ದುಸ್ಥಿತಿ ಇದ್ದು, ಕೂಡಲೇ ಸೌಲಭ್ಯ ಕಲ್ಪಿಸಬೇಕು ಎಂದು ಜಯ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕಾಧ್ಯಕ್ಷ ರಾಜ ವಿಜಯಕುಮಾರ್ ನಾಯಕ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಬರುತ್ತಿದ್ದರೂ ಸಹ ಯಾವ ಸಿಬ್ಬಂದಿಗಳು ಇಲ್ಲದ ಕಾರಣ ದೇವಸ್ಥಾನಕ್ಕೆ ಭಕ್ತರು ಕೊಡುವ ಹರಕೆಯ ಕಾಣಿಕೆ ಭ್ರಷ್ಟ ಅಧಿಕಾರಿಗಳ ಪಾಲಾಗುತ್ತಿದೆ. ಇದು ನಿಯಂತ್ರಣ ಮಾಡಬೇಕೆಂದು ಜಯ ಕರ್ನಾಟಕ ರಕ್ಷಣಾ ಸೇನೆಯ ಪದಾಧಿಕಾರಿಗಳು ಆಗ್ರಹಿಸಿದರು. ವರದಿ M D Gous, N K S T V four, Manvi.
ಒಂದು ಸರ್ಕಾರಕ್ಕೇ ಏನಪ್ಪ ಅಂದ್ರೆ ನಾನು ಪ್ರತ್ಯೇಕ ಒಂದು ಪತ್ರ ಬರ್ದೀನಿ. ಈ ದೇವಸ್ಥಾನ ಏನಪ್ಪ ಅಂತಂದ್ರೆ ಹೆಚ್ಚಿನ ಆದಾಯ ಅದ, ಇಲ್ಲಿ ನಾವು ತಾಲೂಕು ಆಡಳಿತದಿಂದ ಕಡಿಮೆ ಒಂದು ಸಿಬ್ಬಂದಿಯಿಂದ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ. ಹಿಂಗಾಗಿ ಇಲಾಖೆಯಿಂದ, ಧಾರ್ಮಿಕ ದತ್ತಿ ಇಲಾಖೆಯಿಂದನೇ ಒಂದು ಹುದ್ದೆಯನ್ನು ಏನಪ್ಪ ಅಂತಂದ್ರೆ ಅಲ್ಲಿ ಸೃಷ್ಟಿ ಮಾಡಿ ಅಲ್ಲಿ ಏನಪ್ಪ ಅಂತಂದ್ರೆ ನೇಮಕ ಮಾಡಿದ್ರೆ ಪ್ರತಿನಿತ್ಯ ಆ ವ್ಯಕ್ತಿ ಅಲ್ಲೇ ಇರ್ತಾನೆ, ಪ್ರತಿ ದಿವಸ ಅಲ್ಲೇ ಇರ್ತಾನೆ. ಹಿಂಗಾಗಿ ಅವನೇನಪ್ಪ ಅಂತಂದ್ರೆ ಅಲ್ಲಿ ಆಗು ಹೋಗುಗಳನ್ನ ನೋಡ್ಕೊಂಡು ದೇವಸ್ಥಾನದಲ್ಲಿ ಏನೇನು ಅಲ್ಲಿ ಕೊರತೆಗಳದಾವ ಅದನ್ನ ಜನರಿಗೆ ಏನಪ್ಪ ಅಂದ್ರೆ ಕೊಡ್ತಕ್ಕಂಥದ್ದು ಸಾಧ್ಯ ಆಗ್ತದ, ಅದನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ತದ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾನೇ ಪತ್ರ ಬರೆದು ಈಗ ಇನ್ನೂ ಒಂದು ಎರಡು ತಿಂಗಳಲ್ಲಿ ಅದು ಒಬ್ಬರು ಸೆಕ್ರೆಟರಿ ಅಂತೇಳಿ ನೇಮಕ ಆಗುತ್ತೆ.
ಭಕ್ತರಿಗೆ ಕೈಗೆಟುಕುವ ಬೆಲೆಯಲ್ಲಿ
ಅದು ನಮ್ಮ ದೇವಸ್ಥಾನಕ್ಕೆ ಒಳ್ಳೇದು, ನಮ್ಮ ತಾಲೂಕಿಗೆ ಒಳ್ಳೇದು. ನಾವೇನು ಇದು ಮಾಡಿದ್ವಿ, ಸೆಕ್ರೆಟರಿ ಇರ್ತಾರೆ, ಸೆಕ್ರೆಟರಿಯಿಂದ ಈಗಾಗಲೇ ಒಂದು ವಾರದಿಂದ ಅಲ್ಲಿ ಎಲ್ಲ ರೀತಿಯಾದ ಕೆಲಸಗಳೇನಪ್ಪ ಅಂದ್ರೆ ಸ್ವಚ್ಛತೆಗೆ ಸಂಬಂಧಪಟ್ಟದ್ದು, ಡ್ರೈನ್ ತೆಗೆಂಥದ್ದು ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಮಾಡ್ತಾರೆ.
ಈಗ ಊರಿನ ಎಲ್ಲ ಜನರ ಸಹಕಾರ ಸಹಯೋಗದಿಂದ ಏನಪ್ಪ ಅಂದ್ರೆ ಈ ವರ್ಷ ಚೆನ್ನಾಗಿ ಜಾತ್ರೆ ಮಾಡೋಣ, ಯಾವುದೇ ತೊಂದರೆ ಆಗಲ್ಲ. ಸಿ ಸಿ ಕ್ಯಾಮ್ರಾ ಈಗ ನೋಡ್ರಿ, ಸಿ ಸಿ ಕ್ಯಾಮ್ರಾಗಳು ಇನ್ನೂ ಹೆಚ್ಚಿಗೆ ಕೊಟ್ಟು ಅಂತಕ್ಕಂಥದ್ದು ಕೂಡ ನಾವು ತಗೊಂಡಿದ್ವಿ. ಈಗ ಅಲ್ಲಿ ಈಗ ಜನರಿಗೆ ಬರ್ತಕ್ಕಂಥ ಭಕ್ತರು ಏನದಾರಲ್ಲ ಅವರು ಕೂಡ ಇದು ಸ್ವಚ್ಛತೆಗೆ ಏನಪ್ಪ ಅಂದ್ರೆ ಅವರು ಕೈ ಜೋಡಿಸ್ಬೇಕು. ಈಗ ಬಟ್ಟೆಗಳನ್ನ ಎಲ್ಲಿ ಬೇಕಲ್ಲಿ ಬಿಚ್ಚಿ ನಾವು ಹೋಗ್ತಕ್ಕಂಥದ್ದು, ಕಡಿಮೆ ಸಿಬ್ಬಂದಿ ಅಲ್ಲಿ ನಾವೇಕಪ್ಪ ಅಂತಂದ್ರೆ ತಗೊಂಡಿರ್ತಾರೆ. ಈಗ ಅವ್ರಿಂದ ತೆಗಿಯೋಕ್ಕಾಗಲ್ಲ. ಈಗ ನಾವು ಹೋಮ್ ಡಿಪಾರ್ಟ್ಮೆಂಟಿಗೆ ಬರೆದು ಹೋಮ್ ಗಾರ್ಡ್ಗಳನ್ನು ತಗೊಂಡಿದ್ದೀವಿ ನಾವು. ಅಲ್ಲಿ ಒಂದು ಎರಡುನೂರು ಜನ ಏನಪ್ಪ ಅಂತಂದ್ರೆ ಹೋಮ್ ಗಾರ್ಡ್ ಬರ್ತಕ್ಕಂಥ ಸಾಧ್ಯತೆ. ಪ್ರತಿ ವರ್ಷ ನಾವು ಒಂದು ನೂರೈವತ್ತು ಇನ್ನೂರು ಜನಕ್ಕೆ ತೊಗೋತೇವೆ. ಹೀಗಾಗಿ ಅದನ್ನು ಮಾಡಿದ್ದೀವಿ.
ಇನ್ನು ಹೆಚ್ಚಿನ ಸಿಬ್ಬಂದಿ ವ್ಯವಸ್ಥೆ ಆದ್ರೆ ಚೆನ್ನಾಗಿರ್ತದೆ ಸರ್ ಅಷ್ಟೇ.
ಅಲ್ಲ, ಮಾಡೋಣ, ನಾವು ಮಾಡ್ತೀವಿ.
ಸರ್, ಇನ್ನೊಂದು ಸರ್, ಇಲ್ಲಿ ಟೆಂಡ್ರ್ ಟೆಂಡ್ರ್ ಸರ್, ತೆಂಗಿನಕಾಯ್ದು ಇಲ್ಲಿ ರೇಟ್ ಬೇರೆ ಸರ್, ಅಲ್ಲಿ
ಯಾಕಂದ್ರೆ ಪ್ರತಿ ವರ್ಷ ಬರ್ತಾ ಬರ್ತಾ ರೇಟ್ ಬೇರೆ ಸರ್.
ಅಲ್ಪ ಸ್ವಲ್ಪ ಇದ್ರೆ ನಡೀತದೆ ಸರ್. ಒನ್ ಟು ಡಬಲ್
ಇನ್ನೊಂದು ಸರ್, ಅದು
ಭಕ್ತರಿಗೆ.
ಈಗ ಹರಾಜಲ್ಲಿ ನಾವು ಏನು ಏನು ಮಾಡಿರ್ತೀವಿ ಆ ಪ್ರಕಾರ ಮಾಡ್ತಾರ.
ಧಾರ್ಮಿಕ ದತ್ತಿ ಇಲಾಖೆಯಿಂದ
ಅದಕ್ಕಿಂತ ಹೆಚ್ಚಿಗೆ ಕೊಟ್ಟರೆ ಅದ್ರ ಬಗ್ಗೆ ನಾವು ನಿಗಾ ವಹಿಸಿ ಕ್ರಮ.
ಧಾರ್ಮಿಕ
ನನ್ನ ಹೆಸರು ಮಲ್ಲನಗೌಡ ಅಂತೇಳಿ, ಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಮುಖಂಡರು ನಾವು. ವಿಷಯ ಏನಂದರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನೀರಮಾನ್ವಿ ಯಲ್ಲಮ್ಮನ ಜಾತ್ರೆ ಐತೆ. ಯಾವಾಗ ಐತೆ? ಹದಿನೇಳನೇ ತಾರೀಕು ಐತೆ. ಹದಿನೇಳನೇ ತಾರೀಕು ಇದ್ದು ಇವತ್ತಿಗೆ ಒಂದು ವಾರ. ಅಂದರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ. ಯಾಕಿಲ್ಲಪ್ಪ ಅಂದರೆ, ನಾವು ಪ್ರತಿ ಸಲ ಬರ್ತೀವಿ, ಜಾತ್ರೆ ಇದ್ದಾಗ ಲೆಟ್ರ್ ಕೊಡ್ತೀವಿ, ಅವರು ಆಯ್ತು ಮಾಡಮಂತಾರ. ಅದೇ ಇದು ಬೇರೆ ರಾಜ್ಯದವ್ರು ಬರ್ತಾರ ನಮ್ಮ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನಕ್ಕೆ. ಬೇರೆ ರಾಜ್ಯದವ್ರು ಭಕ್ತರು ಬರ್ಬೇಕಂದ್ರೆ ಅದನ್ನು ಯಾವ ಪ್ರಮಾಣದಲ್ಲಿ ಬೆಳಿಬೇಕಿತ್ತು ಗುಡಿ, ಅದಕ್ಕೆ ಬರ್ತಕ್ಕಂಥ ಆದಾಯ ಎಲ್ಲಿಗೆ ಹೋಗ್ತದ, ಆ ಆದಾಯ ಏನು ಮಾಡ್ತಾರ? ಎಲ್ಲರೂ ಮಕ್ಕಂಬಿಟ್ಟಾರ. ಶಾಸಕರು ಮಕ್ಕಂಡಾರ, ನಮ್ಮ ಆಫೀಸರನು ಅವರು ತಲೆ ಕೆಡ್ಸವಲ್ರು, ತಹಸೀಲ್ದಾರನು ಏನು ಹಚ್ಕೋವಲ್ರು, ತಾಲೂಕಾಡಳಿತ ಜಿಲ್ಲಾಡಳಿತ ಏನು ಮಾಡಕತ್ತೀರಿ?
ಹ್ಮ್ ಹ್ಮ್
ಬರ್ರಿ ಸರ್, ಒಂದ್ಸಲ ಜಾತ್ರೆಯಲ್ಲಿ ಅಲ್ಲಿ ಮಕ್ಕಂಡು ನೋಡ್ರಿ, ನೀವು ಗೊತ್ತಾಗ್ತದ ಅದ್ರದ್ದೇನು ಜನರದು ಎಷ್ಟು ನಿಮ್ಗೆ ನೋವಾಗ್ತದ ಅಂತೇಳಿ. ನೀವೇನು ಬಂದು ಬಂದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳ್ರಿ, ಯಾವುದೇ ರೀತಿಯಿಂದ ಮಾಡ್ತಾ ಇಲ್ಲ ಸರ್ ಇವರು. ಇನ್ನೊಂದು ಏನಾಗಿದೆ ಅಂದರೆ, ಒಂದು ಉದಾಹರಣೆ ತಗೋರಿ, ಇಲ್ಲೇ ಸುತ್ತಮುತ್ತಲಿನಲ್ಲಿ ದೇವಸುಗೂರು ಎಂಬ ಗ್ರಾಮ, ದೇವಸುಗೂರು, ಅಲ್ಲಿ ಸುಗುರೇಶ್ವರ ಜಾತ್ರೆ ನೋಡಿ ಬರ್ರಿ ಒಂದ್ಸಲ, ಅಲ್ಲಿ ಎಲ್ಲ ಸೌಕರ್ಯಗಳು ಇದಾವ. ಅದು ನಮ್ಮ ರಾಯಚೂರು ಡಿಸ್ಟಿಕ್ದಾಗೆ ಬರ್ತದಲ್ರಿ, ಅದೇನು ಬೇರೆ ಡಿಸ್ಟಿಕ್ದಲ್ಲಿ ಬರ್ತದ? ಅದಕ್ಕೆ ಯಾಕೆ ಕಷ್ಟ ಐತೆ, ಇದಕ್ಕೆ ಯಾಕಿಲ್ಲ ಅಂದರೆ ಇಲ್ಲಿ ಮಾಡ್ತಕ್ಕಂಥವ್ರು ಎಲ್ಲ ಅವರ ಹೊಟ್ಟೆಗೆ ಹಾಕ್ಯಂತಾರ ಅಂತೇಳಿ ವೈಯಕ್ತಿಕ ನನ್ನ ನಮ್ಮ ಅನಿಸಿಕೆ. ನಾಲ್ಕು ಜನರು ಕುಂತು ಮಾತಾಡೋ ಕೇಳೋ ಕೇಳೋ ಕೇಳಿ ನಾನು ಹಂಗಾಗಿ ಇದನ್ನು ಮಾತಾಡಕತ್ತೀನಿ ಸರ್. ಇದು ಇದಗಿನ ಹೀಗೆ ಮುಂದುವರಿತಪ್ಪ ಅಂದರೆ ನಮ್ಮ ಜೈ ಕರ್ನಾಟಕ ಸಂಘದಿಂದ ಉಗ್ರ ಹೋರಾಟ ಮಾಡ್ತೇವೆ ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ
ಅಲ್ಲ ಸರ್, ಈ ರೀತಿಯಾಗಿ ದೇವಸ್ಥಾನಕ್ಕೆ ಸೌಲಭ್ಯ ನೀಡದೆ ಒಂದು ರೀತಿಯಲ್ಲಿ ಭಕ್ತರಿಗೆ ವಂಚನೆ ಮಾಡ್ತಾರಂದ್ರೆ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಅನುದಾನ ಮತ್ತು ಆದಾಯ ಬಂದರೂ ಕೂಡ ಭಕ್ತರಿಗೆ ಯಾವ ಸೌಲಭ್ಯ ಕೊಡದೆ ಇರತಕ್ಕಂಥದ್ದು ಒಂದು ದುರಾಡಳಿತನ, ಅಥವಾ ಮಾನ್ವಿ ತಾಲೂಕು ಒಂದು ಬೇರೆ ದೇಶದಲ್ಲಿದನ, ಅಥವಾ ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳು ಕೊಡದೇ ಇರತಕ್ಕಂಥದ್ದು ತಾಲೂಕಾ ಇದು?
ಸರ್. ನೋಡಿ ಸರ್, ಎಲ್ಲ ಎಲ್ಲ ರೀತಿಯಿಂದ ಸೌಲಭ್ಯ ಬರ್ತದ, ಗೌರ್ಮೆಂಟಿಂದನೂ ಬರ್ತದ, ಸಕಲ ಭಕ್ತಾದ್ರ ಭಕ್ತಾದಿಗಳು ಬರ್ತಾರ. ಬಟ್ ಏನಾಗಿದೆ ಅಂದ್ರೆ ಹಿಂದಿನ ದಿನಮಾನಗಳಲ್ಲಿ ನೀವೇ ನೋಡ್ರಿ, ಯಾರೋ ಆಕಳ ಹೋರಿ ಹೋರಿಗಳು ಆಕಳಗಳು ಮಾರ್ಕೊಂಡು ತಿಂದರು, ಅದೇ ರೀತಿ ನಡೆದಿದೆ ಇಲ್ಲಿ. ಇಲ್ಲಿ ಭ್ರಷ್ಟ ಅಧಿಕಾರಿಗಳೇ ಜನಪ್ರತಿನಿಧಿಗಳು ಅಲ್ಲಿ ಇರ್ತಕ್ಕಂಥ ಒಂದು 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 ಕೇಳಿಕೊಳ್ಳೋದೇನೆಂದರೆ, ನೀರ್ಮಾನ್ವಿ ನೀರ್ಮಾನ್ವಿಯಲ್ಲಿ ಸರ್ ಗುರು ಹಿರಿಯರು ಏನಂತ ಊರಿನ ಮುಖಂಡರು ಇರ್ತಾರಲ್ಲ, ಅವರು ಇದನ್ನ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಇದನ್ನ ಸ್ವಲ್ಪ ಮನಸ್ಸಿಗೆ ತಗೊಂಡು ಕೆಲಸ ಮಾಡಿದ್ರೆ ಯಾವುದೇ ಗುಡಿ ಆಗಲಿ ಮುಂದೆ ಬರಲಿಕ್ಕೆ ಸಾಧ್ಯ ಸರ್.
ಯಾರು ಸರ್ ಜನಪ್ರತಿನಿಧಿಗಳು ಅಂದ್ರೆ ಯಾರು? ಅಲ್ಲ ಸರ್, ಇಲ್ಲಿ ಮತ್ತೆ ಇಲ್ಲಿ ಶಾಸಕರು ಕಾಳಜಿ ವಹಿಸಲ್ಲ ಸರ್?
ಸರ್, ಶಾಸಕರು ಕಾಳಜಿ ವಹಿಸಬೇಕು, ಅಧಿಕಾರಿಗಳು ವಹಿಸಬೇಕು, ಗ್ರಾಮ ಪಂಚಾಯತಿ ಮೇನ್ ಸರ್. ಅಲ್ಲಿ ಇರ್ತಕ್ಕಂಥ ಊರಿನಲ್ಲಿ ಹಿರಿಯರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಪಿ ಡಿ ಒಗಳು ಇದನ್ನ ಹೆಚ್ಚಿನ ರೀತಿಯಲ್ಲಿ ಮನಸ್ಸಿಗೆ ತಗೊಂಡು ಕೆಲಸ ರೂಪದಲ್ಲಿ, ಕಾರ್ಯರೂಪದಲ್ಲಿ ಮಾಡ್ಬೇಕು ಸರ್. ಅದು ಬಿಟ್ಟು ದೇವಸ್ಥಾನ
ದೇವಸ್ಥಾನ ತಾಲೂಕು ಆಡಳಿತಾಧಿಕಾರಿ
ದೇವಸ್ಥಾನದ ತಾಲೂಕಾ ಆಡಳಿತಾಧಿಕಾರಿ ತಹಸೀಲ್ದಾರರು.
ನಮಸ್ಕಾರ, ನಾನು ದೊಡ್ಡಪ್ಪ ಹೂಗಾರ್ ಅಂತೇಳಿ ಜಯ ಕರ್ನಾಟಕ ರಕ್ಷಣಾ ಸೇನೆಯ ಗೌರವ ಸಲಹೆಗಾರನಾಗಿದ್ದೇನೆ. ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಈ ನೀರಮಾನ್ವಿ ಯಲ್ಲಮ್ಮ ದೇವ್ ದೇವಿ ದೇವಸ್ಥಾನ ಜಾತ್ರೆ ಇಡೀ ರಾಯಚೂರು ಜಿಲ್ಲೆಯಲ್ಲೇ ದೊಡ್ಡ ಜಾತ್ರೆ. ಬೇರೆ ರಾಯಚೂರು ಜಿಲ್ಲೆಯ ಎಲ್ಲ ದೊಡ್ಡ ಜಾತ್ರೆಗಳಲ್ಲಿ ಈ ಅಮರೇಶ್ವರ, ಗುರುಗುಂಟ ಅಮರೇಶ್ವರ ಜಾತ್ರೆ ಆಗಿರ್ಬೋದು, ಅಮ್ಮ ಮಠ, ಇನ್ನು ಮುಂತಾದ ದೇವಸ್ಥಾನಗಳು ಜಾತ್ರೆಗಳು ಇದ್ದರೂ ಕೂಡ ಅಲ್ಲೆಲ್ಲ ಶೌಲ ಶೌಚ ಶೌಚಾಲಯ ವ್ಯವಸ್ಥೆ, ಉಳಿಕೆದ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆದರೆ ನಮ್ಮ ನೀರಮಾನ್ವಿ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುತ್ತಾ ಯಾವಾಗಲಿಂದ ನಡೀತಿದ್ದೋ ಆವಾಗಲಿಂದ ಇಲ್ಲಿವರೆಗೆ ಮಾನ್ವಿ ತಹಸೀಲ್ ಆ ಕಾರ್ಯಾಲಯ ತಹಸೀಲ್ದಾರ್ ಅವರು ಆಡಳಿತಾಧಿಕಾರಿ ಇರ್ತಾರೆ. ಅವರು ಏನಪ್ಪ ಅಂದರೆ ಆ ಸೌಲಭ್ಯಗಳನ್ನು ಹಿಂದಿನ ಯಾವ ಆಡಳಿತಾಧಿಕಾರಿ ಕೂಡ ಮಾಡಿರೋದಿಲ್ಲ. ಈಗಿನವರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸ್ತೇವಂತ ಇವತ್ತು ನಾವು ಜಯ ಕರ್ನಾಟಕ ರಕ್ಷಣಾ ಸೇನೆಯಿಂದ ಮನವಿ ಕೊಟ್ಟಾಗ ನಮ್ಗೆ ಏನಪ್ಪ ಅಂದರೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಏನಪ್ಪ ಅಂದರೆ ಆಡಳಿತದಿಂದ ಇಲ್ಲಿವರೆಗೆ ಏನಪ್ಪ ಅಂದರೆ ಒಂದು ಸದಾ ಪ್ರತ್ಯೇಕವಾಗಿ ಧಾರ್ಮಿಕ ದತ್ತಿ ಇಲಾಖೆ ಒಬ್ಬ ಸಹಾಯಕರನ್ನು ನೇಮ ನೇಮಕ ಮಾಡಿಲ್ಲ, ಪ್ರತ್ಯೇಕ ವ್ಯವಸ್ಥೆ ಮಾಡಿಲ್ಲ. ಅಲ್ಲಿ ಒಂದು ದೇವಸ್ಥಾನದ ಸಿ ದರ್ಜೆ ದೇವಸ್ಥಾನ ಆಗಿದ್ದರಿಂದ ಆದಾಯ ಅತಿ ಹೆಚ್ಚಿದೆ ನೀರಮಾನ್ವಿ ಯಲ್ಲಮ್ಮದು. ಅಲ್ಲಿ ಹರಕೆಯಿಂದ ಮತ್ತು ಈ ದನಗಳನ್ನು ಬಿಡೋದ್ರಿಂದ, ಹರಕೆಯಿಂದ ಹರಕೆ ಬಿಡೋದ್ರಿಂದ ಮತ್ತು ಬಂಗಾರ, ದುಡ್ಡು ಇವೆಲ್ಲ ಕಾಣಿಕೆಗಳಿಂದ ಏನಾದ್ರು ಬೇಕಾದಷ್ಟು ಆದಾಯ ಐತೆ. ಇವೆಲ್ಲವನ್ನ ಏನಪ್ಪ ಅಂದರೆ ಲೆಕ್ಕಕ್ಕೆ ತಗೊಳ್ಕೊಳ್ಳಾರ್ದೆ ಆ ದುಡ್ಡು ಎಲ್ಲಿಗೆ ಹೋಗ್ತದೆ? They they ಇದು ದೇವಸ್ಥಾನದ ಆದಾಯ ಏನಪ್ಪ ಅಂದರೆ ಕೋಟಿಗಟ್ಟಲೆ ಇದ್ದರೂ ಕೂಡ ಲಕ್ಷಾಂತರ ರೂಪಾಯಿದಲ್ಲಿ ಅದನ್ನು ತೋರಿಸ್ತಾ ಇದ್ದಾರೆ. ಆ ಟೆಂಡರ್ ಮೊನ್ನೆ ಟೆಂಡರ್ ಆದಾಗ ಈಗ ಕಾಣಿಕೆದಿರಲಿ ಕಾಯ್ದಿರಲಿ, ಕಾಯ್ದು ಟೆಂಡರು ಏನಪ್ಪ ಅಂದರೆ ಎರಡು ಕಾಯಿಗೆ ಐವತ್ತು ರೂಪಾಯಿ ಇದ್ದರೆ ಜಾತ್ರೆಯಲ್ಲಿ ಅದಕ್ಕೆ ಎರಡು ಪಟ್ಟು ಮೂರು ಪಟ್ಟು ಮಾಡೋ ಮಾರಾಟ ಮಾಡ್ತಾರೆ. ಇದು ಯಾಕೆ ಹೀಗಾಗ್ತಾ ಇದೆ? ಅದು ಆಡಳಿತಾಧಿಕಾರಿ ಅಥವಾ ಅವರಿಗೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಇಂತಿಷ್ಟೇ ಒಂದು ಬೆಲೆಗೆ ಮಾರಬೇಕಂತ ಇದ್ದರೂ ಕೂಡ ಅದನ್ನು ಅತಿ ಹೆಚ್ಚು ಬೆಲೆಗೆ ಮಾರ್ತಾರಲ್ಲ, ಆ ಅತಿ ಹೆಚ್ಚು ಬೆಲೆಗೆ ಮಾರೋ ಉದ್ದೇಶನ ಅದನ್ನು ಯಾಕೆ ನಿಯಂತ್ರಣ ಮಾಡೋಲ್ಲ? ಇವೆಲ್ಲ ಬಹಳಷ್ಟು ಇದ್ದಾವೆ. ಆಮೇಲೆ ಸ್ವಚ್ಛತೆ ಬಗ್ಗೆ ಇವತ್ತಿನವರೆಗೂ ಜಾತ್ರೆ ನಡೆದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಈ ಗ್ರಾಮ ಪಂಚಾಯತಿ ನಿರ್ಮಾಣವೇ ಆಗಲಿ ಅಥವಾ ತಾಲೂ ತಾಲೂಕು ಆಡಳಿತ ಆಗಲಿ ಕಟ್ಟುನಿಟ್ಟಿನ ಒಂದು ವ್ಯವಸ್ಥೆ ಮಾಡಿರುವುದಿಲ್ಲ.
ಅನುದಾನ ಮಾತ್ರ ಅದಕ್ಕೆ ಇದ್ದದ್ದು ಜ ಅದು ಕಲೆ ಇದು ದೇವಸ್ಥಾನದಿಂದ ಬಂದಂಥ ಆದಾಯನ ಬಳಕೆ ಮಾಡ್ಲಿಕ್ಕೆ ಅವರಿಗೆ ಸಹಾಯಕ ಆಯುಕ್ತರಿಂದ ಅಥವಾ ಧರ್ಮದತ್ತರಿಂದ ಒಂದು ಇದಿದ್ರು ಕೂಡ, ಅವಕಾಶ ಇದ್ದರೂ ಕೂಡ ಅದನ್ನೇನಪ್ಪ ಅಂದರೆ ಸುಳ್ಳು ಲೆಕ್ಕದಲ್ಲಿ ಏನೋ ಬರೆದು ಅದನ್ನೇನಪ್ಪ ಅಂದರೆ ಖರ್ಚು ವೆಚ್ಚಗಳು ತೋರಿಸ್ತಾರೆ. ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಗೆ ಗ್ರಾಮ ಪಂಚಾಯತ್ ಕೂಡ ಅದನ್ನು ಖರ್ಚು ಮಾಡ್ತದೆ. ಅಲ್ಲಿ ಯಾವುದೇ ಒಂದು ಬೋರ್ ಇಲ್ಲ, ಅದು ಹತ್ತಾರು ಬೋರ್ಗಳನ್ನು ಕೊರೆಸುವಂಥ ಬಿಲ್ ತೆಗಿತಾರೆ. ಮತ್ತು ತಾಲೂಕು ಆಡಳಿತದಿಂದ ಕುಡಿಯೋ ನೀರಿಗೆ ಏನಪ್ಪ ಅಂದರೆ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳ್ತಾರೆ. ಮಾಡಿ ಅಂತ ಹೇಳಿದರೆ ಕುಡಿಯೋ ನೀರು ಸಿಗೋದಿಲ್ಲ, ಕೂಡ್ಲಿಕ್ಕೆ ಶೌಚಾಲಯ ವ್ಯವಸ್ಥೆ ಇಲ್ಲ, ಮೂತ್ರ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಇನ್ನು ಹಲವಾರು ವಿಚಾರಗಳು ಹೇಳ್ಬೇಕಂದ್ರೆ ಮಹಿಳೆಯರಿಗೆ ಈಗ ಇರೋದೇ ಜಾತ್ರೆ ಮಹಿಳೆಯರದ್ದು, ಶ್ರೀದೇವಿ ಮಹಿಳೆಯರ ಭಕ್ತಳು, ಮಹಿಳೆಯರೇ ಎಲ್ಲರ ಆ ಒಂದು ಅದು ಸದಾಚಾರ ಮಾಡಬೇಕಾದಾಗ, ಸ್ನಾನ ಮಾಡಬೇಕಾದಾಗ ಸ ನೀರಿನ ವ್ಯವಸ್ಥೆ ಇಲ್ಲ ಸ್ನಾನಕ್ಕೆ, ಆಮೇಲೆ ಬಟ್ಟೆ ಬದಲಾಯಿಸೋಕ್ಕೆ ಕೋಣೆಗಳ ವ್ಯವಸ್ಥೆ ಇಲ್ಲ. ಆಮೇಲೆ ಏನಪ್ಪ ಅಂದರೆ ಈ ಒಂದು ಜಾತ್ರೆ ಅತಿ ದೊಡ್ಡ ಜಾತ್ರೆ ಇರೋದ್ರಿಂದ ಕೂಡಲೇ ಏನಪ್ಪ ಅಂದರೆ ಆಡಳಿತ
ಅಲ್ಲ ಸರ್, ಏನಂತಂದ್ರೆ ಭಕ್ತರ ಹೆಸರಲ್ಲಿ ಸರ್ಕಾರಿ ಅಧಿಕಾರಿಗಳು ಸರ್ಕಾರವೇ ಲೂಟಿ ಮಾಡ್ತಾ ಇದ್ದಾನ, ಈ ರೀತಿ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅಂದ್ರೆ ಏನು ಸರ್ ಇದು? ಭಕ್ತರು ಯಾವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಏನು ದಿವಾಳಿ ರೀತಿಯಲ್ಲಿ ಒಂದು ಅನುಭವಿಸ್ಬೇಕು, ಕಷ್ಟ ಅನುಭವಿಸ್ಬೇಕು, ಇದೆಲ್ಲ ಏನು ಸರ್ ಇದು ವ್ಯವಸ್ಥೆ? ಯಾಕಂದ್ರೆ ಏನು ಮಾನ್ವಿ ನೀರಮಾನ್ವಿ ಯಲ್ಲಮ್ಮ ಜಾತ್ರೆಯನ್ನು ಸರ್ಕಾರಕ್ಕೆ ಅನ್ವಯಿಸ್ತಾ ಇಲ್ವಾ ಸರ್ ಇದೆಲ್ಲ?
ಇದು ಸರ್ಕಾರದಿಂದ ನಡೆಯುವ ಜಾತ್ರೆ ಆಗಿದ್ದು ಸರ್ಕಾರ ಇದರ ಜವಾಬ್ದಾರಿ ಹೊರಬೇಕಾಗ್ತದೆ.
ಹ್ಞೂ ಹ್ಞೂ
ಆದರೆ ಏನಪ್ಪ ಅಂದರೆ ಅಲ್ಲಿ ಈ ಒಂದು ದೇವಸ್ಥಾನದ ಆಡಳಿತ ಮಂಡಳಿ ಏನಿದೆ ಅಥವಾ ಇನ್ನು ಇನ್ನಿತರೆ ಏನು ದೇವಸ್ಥಾನದ ಒಂದು ಸಿಬ್ಬಂದಿ ಇದೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ಇದೆ, ಇವೆಲ್ಲ ಅಧ್ಯಕ್ಷರು ಅವರೆಲ್ಲ ಏನಪ್ಪ ಅಂದರೆ ಈ ಒಂದು ಲೂಟಿಯಲ್ಲಿ ಏನಾದರೂ ಅವರೆಲ್ಲರೂ ಭಾಗಿಯಾಗೋದ್ರಿಂದ ಇದು ದುಡ್ಡು ಏನಪ್ಪ ಅಂದರೆ ಅದು ಸರಿಯಾದ ರೀತಿಯಿಂದ ಸದ್ಬಳಕೆ ಆಗದೆ ಇಲ್ಲಿ ಎಷ್ಟೆಲ್ಲ ಕಾರಣ ಆಗಿದೆ.
ಹ್ಞೂ
ಇದನ್ನು ಸರಿಯಾದ ರೀತಿಯಿಂದ ಬಳಸಿ ಈ ರೀತಿ ಮಾಡಿಲ್ಲ ಮಾಡಲಿರೋದ ಕಾರಣ ಈ ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಒಂದು ಪ್ರತಿಭಟನೆಯನ್ನು ನಮ್ಮ ಜಯ ಕರ್ನಾಟಕ ರಕ್ಷಣಾ ಸೇನೆಯಿಂದ ಹಮ್ಮಿಕೊಳ್ತೀವಂತ ಈ ಸಂದರ್ಭ.
ಮಾನ್ವಿ ತಹಶೀಲ್ದಾರ್ ಅವರಿಗೆ ನೀರಮಾನ್ವಿ ಯಲ್ಲಮ್ಮ ಜಾತ್ರೆಯು ಮುನ್ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿದ್ದು, ಆ ಜಾತ್ರೆಗೆ ಮೂಲಭೂತ ಸೌಲಭ್ಯಗಳಾದ ಶುದ್ಧ ಕುಡಿಯುವ ನೀರು ಹಾಗೂ ಮಹಿಳೆಯರಿಗೆ ಸ್ನಾನದ ವ್ಯವಸ್ಥೆ ಹಾಗೂ ಬಟ್ಟೆ ಬದಲಿಸುವ ವ್ಯವಸ್ಥೆಯನ್ನು ಮಾಡಬೇಕು. ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕು. ಈ ಒಂದು ಜಾ ಈ ಒಂದು ದೇವಸ್ಥಾನವು ಸಿ ದರ್ಜೆಯ ದೇವಸ್ಥಾನವಾಗಿದ್ದು, ಈ ದೇವಸ್ಥಾನಕ್ಕೆ ಲಕ್ಷಾಂತರ ರೂಪಾಯಿಯ ಒಂದು ಆದಾಯವು ಹರಾಜು ಹಾಗೂ ಭಕ್ತರು ಸಲ್ಲಿಸುವ ಕಾಣಿಕೆಯಿಂದ ಬರುತ್ತದೆ. ಅಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆಯು ಇನ್ನೂ ದುಪ್ಪಟ್ಟಾಗಿದೆ. ಪ್ರತಿ ವರ್ಷ ಇದೇ ಒಂದು ತೊಂದರೆಯನ್ನು ಈ ಭಕ್ತಾದಿಗಳು ಅನುಭವಿಸುತ್ತಿದ್ದಾರೆ. ಈ ಒಂದು ಜಾತ್ರೆಯು ನಮ್ಮ ತಾಲೂಕಿನಲ್ಲೇ ಅಷ್ಟೇ ಅಲ್ಲ, ನೆರೆಯ ಜಿಲ್ಲೆಗಳಲ್ಲಿ ಜಿಲ್ಲೆಗಳಿಂದ ಹಾಗೂ ನೆರೆಯ ರಾಜ್ಯಗಳಾದ ಆಂಧ್ರ ಹಾಗೂ ಮಹಾರಾಷ್ಟ್ರಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಅವರಿಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿರುವುದಿಲ್ಲ. ಈ ಒಂದು ದೇವಸ್ಥಾನಕ್ಕೆ ಒಂದು ಹೆಚ್ಚಿನ ಆದಾಯ ಬಂದರೂ ಅಲ್ಲಿ ದೀಡ ನಮಸ್ಕಾರದ ವ್ಯವಸ್ಥೆ ಇರುವುದಿಲ್ಲ ಹಾಗೂ ಶೌಚಗೃಹಗಳದ್ದು ವ್ಯವಸ್ಥೆ ಇರುವುದಿಲ್ಲ. ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಯಾವುದೇ ವ್ಯವಸ್ಥೆಗಳು ಇರುವುದಿಲ್ಲ. ಅಲ್ಲಿ ಇನ್ನೂ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ತಾಲೂಕಾ ಆಡಳಿತವು ಮಾಡಬೇಕು.
ಅಲ್ಲ ಸರ್, ಏನಂತಂದ್ರೆ ಈ ದೇವಸ್ಥಾನದ ಅಂದರೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ ರಾಜ್ಯದ ನಾನಾ ಮೂಲೆಗಳಿಂದ ಬರ್ತಾ ಇದ್ದಾರೆ. ಇಷ್ಟೊಂದು ಸೌಲಭ್ಯಗಳು ಅಂದರೆ ಸರ್ಕಾರ ಏನು ಸರ್ ಈ ಭಕ್ತರ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾನ ಅಥವಾ ಸೌಲಭ್ಯ ಕೊಡೋದು ಯಾಕೆ? ಇದು ಒಂದು ರೀತಿಯಲ್ಲಿ ವಂಚನೆನಾ, ಇದು ಮೋಸನ?
ಇದು ಎಲ್ಲ ಸರ್, ಇದು ದೇವಸ್ಥಾನದ ಆದಾಯವನ್ನು ಈ ಒಂದು ಇಲಾಖೆ ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಿದ್ದು. ಇದಕ್ಕೆಲ್ಲ ಆಡಳಿತಾಧಿಕಾರಿಗಳು ತಾಲೂಕಾ ತಹಶೀಲ್ ತಹಶೀಲ್ದಾರ್ ಇರ್ತಾರೆ, ತಾಲೂಕಾ ಆಡಳಿತಾಧಿಕಾರಿಯಾಗಿ ಅವರಿಗೆ ಸಂಬಂಧಪಟ್ಟ ವಿಷಯವಾಗಿದೆ ಇದು. ಆದ್ದರಿಂದ ನಾವು ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಅವರು ಈ ಒಂದು ಲೋಪ ದೋಷಗಳನ್ನು ಸರಿಪಡಿಸಿಕೊಂಡು ಆ ಒಂದು ದೇವಸ್ಥಾನಕ್ಕೆ ದೇವಸ್ಥಾನದ ಆದಾಯವನ್ನು ಮೊಟಕುಗೊಳಿಸದೆ ಆ ದೇವಸ್ಥಾನಕ್ಕೆ ಅನುಕೂಲವಾಗುವಂಥ ಒಂದು ಮೂಲಭೂತ ಸೌಲಭ್ಯಗಳನ್ನು ಭಕ್ತಾದಿಗಳಿಗೆ ಕಲ್ಪಿಸಬೇಕು. ಇದರಲ್ಲಿ ಮಾನ್ವಿ ಕ್ಷೇತ್ರದ ಒಂದು ಶಾಸಕರು, ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಶಾಸಕರಂದ್ರೆ ನಿಮ್ಗೆ ಗೊತ್ತು ಸರ್ ಯಾರು ಏನು ಸರ್, ಜಿ ಅಂಪ ಜಿ ಹಂಪಯ್ಯ ನಾಯಕ್ ಸರ್ ಅವರು ಎಲ್ಲರೂ ಈ ಈ ಒಂದು ಗ್ರಾಮ ಪಂಚಾಯತ್, ಅಲ್ಲಿನ ಒಂದು ಗ್ರಾಮ ಪಂಚಾಯತ್ ಸಹ ಇದಕ್ಕೆ ಸಂಬಂಧಪಡುತ್ತದೆ.
ಯಾರು ಸರ್ ಶಾಸಕರು? ಯಾರು ಸರ್? ಹಾಂ, ಅಲ್ಲ ಸರ್, ಹಾಂ.
ಅಲ್ಲಿನ ಒಂದು ಅಧ್ಯಕ್ಷರು ಸಹ ಈ ಒಂದು ಜಾತ್ರೆ ನಮ್ಮ ತಾಲೂಕಿನಲ್ಲಿ ಅತಿ ದೊಡ್ಡ ಜಾತ್ರೆ ಆಗಿದ್ದು, ಅಲ್ಲಿನ ಒಂದು ಭಕ್ತಾದಿಗಳಿಗೆ ವಿಶೇಷವಾಗಿ ಮಹಿಳೆಯರಿಗೆ ಯಾವುದೇ ಒಂದು ಮೂಲಭೂತ ಸೌ ಸೌಕರ್ಯಗಳು ಇರುವುದಿಲ್ಲ. ಅಲ್ಲಿ ರಾತ್ರಿ ವೇಳೆಯಲ್ಲಿ ಕುಡುಕರದು ಹಾಗೂ ಪುಂಡರದು ಪುಡಾರಿಗಳ ಒಂದು ಕೀಟಲೆ ಹಾವಳಿ ಹೆಚ್ಚಾಗಿರ್ತದೆ. ಪೊಲೀಸ್ ಬಿಗಿ ಬಂದೋಬಸ್ತಿನ ವ್ಯವಸ್ಥೆಯನ್ನು ಮಾಡಬೇಕು, ಹೆಚ್ಚಿನ ಸಿಬ್ಬಂದಿಯನ್ನು ನೇಮಿಸಬೇಕು ಹಾಗೂ ವಾಹನ ದಟ್ಟಣೆ ಹಾಗೂ ಜನದಟ್ಟಣೆಯ ನಿಯಂತ್ರಣಕ್ಕಾಗಿ ಸಂಚಾರಿ ಪೊಲೀಸರನ್ನು ಹಾಗೂ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನೇಮಿಸಿ ಭಕ್ತಾದಿಗಳಿಗೆ ಒಂದು ದರ್ಶನದ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಈ ಈ ಮೂಲಕ ನಾವು ಇಂದು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರದ ಮೂಲಕ ವಿನಂತಿಸಿಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ಹಾಗೂ ಆ ಒಂದು ಜಾತ್ರೆ ದಿನದಂದು ವಿಶೇಷವಾಗಿ ಜಾತ್ರೆಯ ಒಂದು ತೇರಿನ ದಿನದಂದು ನಾ ಸುಮಾರು ನಾಲ್ಕೂವರೆಯಿಂದ ಏಳು ಮೂವತ್ತರವರೆಗೆ ಭಾಳಷ್ಟು ಸಂಚಾರ ತೊಂದರೆಯನ್ನು ಜನರು ಅನುಭವಿಸ್ತಾರೆ. ಈ ಒಂದು ಜಾತ್ರೆಗೆ ನೆರೆಯ ಒಂದು ರಾಜ್ಯಗಳಾದ ಆಂಧ್ರ ಹಾಗೂ ಮಹಾರಾಷ್ಟ್ರಗಳಿಂದ.